ಹಾಯ್ ಹಲೋ ಸ್ನೇಹಿತರೆ, welcome back to my channel. March ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ನಮಗೆ ಅಮಾವಾಸ್ಯೆ ಇದೆ. ಇದನ್ನು ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಶನಿ ಅಮಾವಾಸ್ಯೆಯ ದಿನ ನಾವು ಕಪ್ಪು ದಾರವನ್ನು ಈ ಮರಕ್ಕೆ ಕಟ್ಟಿ ಬರಬೇಕಾಗತ್ತೆ. ನಿಮ್ಮ ವಯಸ್ಸು ಎಷ್ಟಿದೆ ನೋಡಿ, ಅಷ್ಟು ಗಂಟೆಗಳನ್ನು ಹಾಕಿ ನೀವು ಮರಕ್ಕೆ ಕಟ್ಟಿ ಬರೋದ್ರಿಂದ ನಿಮ್ಮ ಯಾವುದೇ ಹಣದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ನಿಮ್ಮ ಸಾಲದ ಸಮಸ್ಯೆ ಆಗ್ಬೋದು, ಅಥವಾ ನೀವು ಕೊಟ್ಟಿರೋ ಹಣ ವಾಪಸ್ ಬರಬೇಕು ಅನ್ನೋರಾಗ್ಬೋದು, ಅಥವಾ ನಾನು ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಿಸ್ನೆಸ್ಸಲ್ಲಿ ನನಗೆ ಒಳ್ಳೆ ಲಾಭ ಬರಬೇಕು ಅನ್ನೋರಾಗಲಿ, ಯಾವುದೇ ಒಂದು ಹಣದ ಸಮಸ್ಯೆ ಇದ್ದರೂ ಕೂಡ ನೀವು ಈ ಕಪ್ಪು ದಾರದಿಂದ ಹೀಗೆ ಮಾಡೋದ್ರಿಂದ ನಿಮ್ಮ ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆ ಈ ಸಾರಿ ನಮಗೆ ಯುಗಾದಿ ಅಮಾವಾಸ್ಯೆ ಇಪ್ಪತ್ತೊಂಬತ್ತನೇ ತಾರೀಕು ಬಂದಿರೋದ್ರಿಂದ ಈ ದಿನ ನೀವು ಬೆಳಗ್ಗೆ ಆದರೂ ಮಾಡ್ಬೋದು ಅಥವಾ ಸಂಜೆ ಆದರೂ ಮಾಡ್ಬೋದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ, ಅಂದರೆ ಆರು ಗಂಟೆ ಒಳಗಡೆ, ಸಂಜೆ ಆರು ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಅಥವಾ ನೀವು ಬೆಳಗ್ಗೆ ಆದರೆ ನೀವು ಬೆಳಗ್ಗೆ ಯಾವ ಟೈಮಲ್ಲಿ ಬೇಕಾದರೂ ನೀವು ಅರಳಿ ಮರದ ಹತ್ರ ಹೋಗಿ ಅಲ್ಲಿ ಈ ದಾರವನ್ನು ಕಟ್ಟಿ ಬರಬೇಕಾಗತ್ತೆ. ಹಾಗಾದರೆ ಆ ದಾರ ಕಟ್ಟಬೇಕಂದ್ರೆ ಏನು ಹೇಳ್ಕೊಂಡು ನಾವು ದಾರವನ್ನು ಕಟ್ಟಬೇಕು, ಹಾಗೆಯೇ ಎಷ್ಟು ಉದ್ದ ದಾರವನ್ನು ತೊಗೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನು ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ನೀವು ಒಂದು ಕಪ್ಪು ದಾರವನ್ನು ಆ ದಿನ ಬೇಕಾದರೂ ತೊಗೊಂಬರ್ಬೋದು, ಅಥವಾ ಹಿಂದಿನ ದಿನ ಯಾವ ದಿನ ಬೇಕಾದ್ರೂ ನೀವು ಕಪ್ಪು ದಾರವನ್ನು ತೊಗೊಂಬಂದು ಇಟ್ಕೊಂಡಿರ್ಬೇಕಾಗತ್ತೆ. ಅಂದರೆ ನೀವು ಎಷ್ಟು ಹೈಟ್ ಇದ್ದೀರಾ ನೋಡಿ, ಅಷ್ಟು ಹೈಟಿನ ದಾರವನ್ನು, ಕಪ್ಪು ದಾರ, ಆದಷ್ಟು ನೈಲಾನ್ ದಾರ ತೊಗೊಳಕ್ಕೆ ಹೋಗಬೇಡಿ, ಕಾಟನ್ ದಾರವನ್ನು ತೊಗೊಂಬಂದು ಇಟ್ಕೊಬೇಕಾಗತ್ತೆ. ಇನ್ನು ಶನಿವಾರ ನೀವು ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡೋ ನೀರಿಗೆ ನೀವು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಕರಿ ಎಳ್ಳನ್ನು ಹಾಕೋದು, ಹಾಗೆಯೇ ಗಂಗಾಜಲ ಒಂದು ಸ್ಪೂನ್ ಆಗಷ್ಟು ಗಂಗಾಜಲವನ್ನು ಹಾಕೋದು, ಒಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ತಲೆಗೆ ಸ್ನಾನವನ್ನು ಮಾಡೋದ್ರಿಂದ ಯಾರಿಗೆಲ್ಲ ಸಾಡೆ ಸಾತು ನಡೀತಾ ಇದೆ, ಹಾಗೆಯೇ ಏಳು ವರ್ಷದ ಸಾಡೆ ಸಾತು ನಡೀತಾ ಇದೆ ಅಥವಾ ಆರಂಭ ಆಗ್ತಾ ಇದೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಸ್ನಾನ ಮಾಡೋದ್ರಿಂದ ಶನಿ ದೋಷ ಅನ್ನೋದು ಪರಿಹಾರ ಆಗುತ್ತೆ, ಸಾಡೆ ಸಾತು ಪ್ರಭಾವ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸ್ನಾನ ಆದ ನಂತರ ನೀವು ಮಡಿ ಬಟ್ಟೆಗಳನ್ನು ಉಟ್ಟು ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮೊದಲು ನಾವು ಮನೆ ದೇವರನ್ನು, ಕುಲದೇವರನ್ನು ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡಿ ನಂತರ ನೀವು ತುಳಸಿ ಕಟ್ಟೆ ಮುಂದೆ ಕೂಡ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಪೂರ್ವಾಭಿಮುಖವಾಗಲಿ ಅಥವಾ ಉತ್ತರಾಭಿಮುಖವಾಗಿ ನಿಂತ್ಕೊಬೇಕಾಗತ್ತೆ. ನಿಂತ್ಕೊಂಡು ನಿಮ್ಮ ಕಾಲು ಬೆರಳು, ಅಂದರೆ ನಿಮ್ಮ ಹೆಬ್ಬೆರಳಿರುತ್ತಲ್ಲ, ಹೆಬ್ಬೆರಳಿನಿಂದ ಏನು ಕಪ್ಪು ದಾರ ಇರುತ್ತಲ್ಲ ಆ ದಾರವನ್ನು ತುಳ್ಕೊಂಡು ನೀವು, ಅಂದರೆ ನಿಮ್ಮ ಎಷ್ಟು ಉದ್ದ ಇದ್ದೀರಾ ನೋಡಿ ಅಷ್ಟು ಉದ್ದ ಅಳತೆಯನ್ನು ಮಾಡೋದಕ್ಕೋಸ್ಕರ ನಿಮ್ಮ ಮನೇಲಿ ಬೇರೆಯವರು ಯಾರಾದರೂ ಇದ್ದರು ಅಂದರೆ ಅವರಿಂದ ನೀವು ಅಳತೆಯನ್ನು ಮಾಡಿಸ್ಕೊಬೋದು. ಅಥವಾ ನೀವು ಒಬ್ಬರೇ ಇದ್ದು ನಾನೇ ಅಳತೆ ಮಾಡ್ಕೊಬೋದು ಅನ್ನೋದಾದರೆ ನಿಮ್ಮ ಹೆಬ್ಬೆರಳಿನಿಂದ ಒಂದು ತುದಿಯ ಕರಿ ದಾರ ಇರ್ತಾ ಒಂದು ತುದಿಯನ್ನು ನೀವು ತುಳ್ಕೊಂಡು ನೀವು ತಲೆ ತನಕ ಎಷ್ಟು ಉದ್ದ ಇದ್ದೀರಾ ನೋಡಿ ಅಷ್ಟು ಉದ್ದ ದಾರವನ್ನು ತೊಗೊಬೇಕಾಗತ್ತೆ. ಒಬ್ಬರು ಐದು ಅಡಿ ಇರ್ತಾರೆ, ಐದು ಒಂದು, ಐದು ಎರಡು, ಐದು ಐದು ಈ ರೀತಿಯಾಗೆಲ್ಲ ಇರ್ತಾರೆ. ನೀವು ಎಷ್ಟು ಉದ್ದ ಇದ್ದೀರಾ ನೋಡಿ ಅಷ್ಟು ಹೈಟಿನ ಕಪ್ಪು ದಾರವನ್ನು ತೊಗೊಬೇಕಾಗತ್ತೆ. ನಂತರ ಆ ಕಪ್ಪು ದಾರವನ್ನು ನಿಮಗೆ ವಯಸ್ಸು ಎಷ್ಟಿದೆ ನೋಡಿ ಅಷ್ಟು ನೀವು ಗಂಟನ್ನು ಹಾಕಬೇಕು, ಅಂದರೆ ನಾಟನ್ನು ಹಾಕ್ತಾ ಬರ್ಬೋದು. ಅಂತಂದರೆ ಈಗ ನಿಮಗೆ ಮೂವತ್ತೈದು ವರ್ಷ ಅಂತ ಅಂದ್ಕೊಳ್ಳಿ, ಮೂವತ್ತೈದು ನಾಟನ್ನು ಹಾಕೋದು. ಅಥವಾ ನಿಮಗೆ ನಲವತ್ತೇಳು ವರ್ಷ ಅಂದರೆ ನಲವತ್ತೇಳು ಗಂಟುಗಳನ್ನು ಹಾಕೋದು. ಅಥವಾ ನಿಮಗೆ ಇನ್ನು ಇಪ್ಪತ್ತೆರಡು ವರ್ಷ ಅಂದರೆ ಇಪ್ಪತ್ತೆರಡು ಗಂಟುಗಳನ್ನು ಹಾಕೋದು. ಈ ರೀತಿಯಾಗಿ ನಿಮಗೆ ಎಷ್ಟು ವಯಸ್ಸಿದೆ ನೋಡಿ ಅಷ್ಟು ಗಂಟುಗಳನ್ನು ಹಾಕಬೇಕಾಗತ್ತೆ. ಗಂಟನ್ನು ಹಾಕಿ ನೀವು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಮತ್ತೆ ಶನಿ ದೇವರನ್ನು ಬೇಡ್ಕೊಬೇಕು. ಬೇಡ್ಕೊಂಡು ನೀವು clock wise anti clock wise ನಿಮ್ಮ ತಲೆ ಸುತ್ತು ನಾವು ದೃಷ್ಟಿ ತೆಗಿತೀರಲ್ಲ ಆ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಅಂದರೆ ಏಳು ಸಾರಿ ಕ್ಲಾಕ್ ವೈಸು, ಏಳು ಸಾರಿ ಆ್ಯಂಟಿ ಕ್ಲಾಕ್ ವೈಸು, ಆಮೇಲೆ ಮೇಲಿಂದ ಕೆಳಗಡೆಗೆ ಏಳು ಸಾರಿ, ಕೆಳಗಡೆಯಿಂದ ಮೇಲಿಗೆ ಏಳು ಸಾರಿ. ನಾವು ದೃಷ್ಟಿ ಯಾವ ರೀತಿಯಾಗಿ ತೆಗಿತೀರ ಅದೇ ರೀತಿಯಾಗಿ ನೀವು ಈ ಕಪ್ಪು ದಾರವನ್ನು ಒಂದೇ ಕೈಯಲ್ಲಿ ಕಪ್ಪು ದಾರವನ್ನು ಇಟ್ಕೊಂಡು ನಿಮ್ಮ ಬಲಗೈಯಲ್ಲಿ ಅಂದರೆ ರೈಟ್ ಹ್ಯಾಂಡಲ್ಲಿ ನೀವು ಇಟ್ಕೊಂಡು ದೃಷ್ಟಿಯನ್ನು ತೊಗೊಬೇಕಾಗತ್ತೆ. ದೃಷ್ಟಿಯನ್ನು ನಿಮ್ಮ ಮನೇಲಿ ಬೇರೆಯವರು ಯಾರಾದರೂ ತೆಗಿತೀನಿ ಅಂದರೆ ಅವರು ಕೂಡ ತೆಗಿಬೋದು. ಅಂದರೆ ವಯಸ್ಸಾಗಿರೋರು ಯಾರಾದರೂ ಇದ್ದರೆ ಅವರು ಕೂಡ ತೆಗಿಬೋದು. ಅಕಸ್ಮಾತ್ ಯಾರೂ ಇಲ್ಲ ನಾನೇ ದೃಷ್ಟಿ ತೆಗೊಂಬೋದಾ ಅನ್ನೋದಾದರೆ ನೀವು ಕೂಡ ನಿಮಗೆ ನೀವೇ ಈ ರೀತಿಯಾಗಿ ಕೂಡ ದೃಷ್ಟಿ ತೊಗೊಬೋದು. ನೀವು ದೃಷ್ಟಿ ತಗೋಬೇಕಾ ಪೂರ್ವಾಭಿಮುಖವಾಗಿ ನಿಂತ್ಕೊಬೇಕು ಅಥವಾ ಉತ್ತರದ ಕಡೆ ಮುಖ ಮಾಡಿ ನೀವು ನಿಂತು ದೃಷ್ಟಿಯನ್ನು ತೊಗೊಬೇಕಾಗತ್ತೆ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ನೀವು ಬೆಳಗ್ಗೆ ಯಾವ ಟೈಮಲ್ಲಾದರೂ ಮಾಡ್ಬೋದು. ಏಕೆಂದರೆ ಶನಿವಾರ ಅಮಾವಾಸ್ಯೆ ಇದೆ, ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಅಥವಾ ಸಂಜೆ ಕೂಡ ಮಾಡ್ಬೋದು. ಸಂಜೆ ನೀವು ಆರೂವರೆ ಮೇಲೆ ಯಾವುದೇ ಕಾರಣಕ್ಕೂ ನಾವು ಅರಳಿ ಮರವನ್ನು ಮುಟ್ಟೋದಾಗಲಿ ಅಥವಾ ಅರಳಿ ಮರದನ್ನು ನಾವು ಪ್ರದಕ್ಷಿಣೆ ಹಾಕೋದು ಮಾಡಬಾರ್ದು. ಅದಕ್ಕೋಸ್ಕರ ನೀವು ಅದಕ್ಕೂ ಮೊದಲೇ ನೀವು ಒಂದು ಐದು ಗಂಟೆ ಸಮಯದಲ್ಲಿ ಹೋಗಿ ನೀವು ಅಕಸ್ಮಾತ್ ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಒಂದು ಐದು ಗಂಟೆ ಸಮಯದಲ್ಲಿ ಹೋಗಿ ನೀವು ಅರಳಿ ಮರದ ಹತ್ರ ಹೋಗಿ ನೀವು ಕೈಯಲ್ಲಿ ಆ ದಾರವನ್ನು ಇಟ್ಕೊಂಡು ನಿಮಗೇನು ಹಣದ ಸಮಸ್ಯೆ ಇದೆ ನೋಡಿ ಅದನ್ನೆಲ್ಲವನ್ನು ಅರಳಿ ಮರದ ಹತ್ರ ಹೇಳ್ಕೊಬೇಕಾಗತ್ತೆ.
ಅಂಥದ್ದೇ ಹಣಕಾಸಿನ ಸಮಸ್ಯೆ.
ಇದ್ದರೂ ಕೂಡ ನಿಮಗೆ ಇದು ಬಗೆಹರಿಯುತ್ತೆ ಸ್ನೇಹಿತರೆ. ಅದರಲ್ಲೂ ನಮಗೆ ಈಗ ಶನಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಕಪ್ಪು ದಾರದಿಂದ ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ನಿಮ್ಗೆ ಎಷ್ಟು ಸಾಲ ಇದೆ, ಇಷ್ಟು ಸಾಲ ಇದೆ, ಬೇಗ ಪರಿಹಾರ ಆಗಲಿ, ಅಥವಾ ನನಗೆ ಯಾರೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅವ್ರು ದುಡ್ಡು ಕೊಡ್ತಾನೆ ಇಲ್ಲ, ಅವ್ರು ನನಗೆ ದುಡ್ಡು ವಾಪಸ್ ಕೊಡೋ ಹಾಗಾಗಲಿ, ಅಥವಾ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನ್ನ ಬಿಸ್ನೆಸ್ ಚೆನ್ನಾಗಾಗಲಿ, ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಇದರಲ್ಲಿ ಪ್ರಮೋಷನ್ ಆಗಲಿ. ಏಕೆಂದರೆ ಪ್ರಮೋಷನ್ ಆದರೆ ನಿಮಗೆ ಮತ್ತೆ ಸ್ಯಾಲ್ರಿ ಜಾಸ್ತಿ ಆಗೋದಾಗಲಿ, ಅಥವಾ ಒಳ್ಳೆ ಕೆಲಸ ಬೇರೆ ಕೆಲಸಕ್ಕೆ ಚೇಂಜ್ ಮಾಡ್ತಾಯಿದ್ದೀನಿ, ಅದರಿಂದ ನಿಮಗೆ ಸ್ಯಾಲ್ರಿ ದುಡ್ಡು ಜಾಸ್ತಿ ಆಗುತ್ತೆ, ಸ್ಯಾಲ್ರಿ ಜಾಸ್ತಿ ಆಗುತ್ತೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ನಿಮ್ಮ ಏನು ಹಣದ ಸಮಸ್ಯೆ ಇದು ಸ್ನೇಹಿತರೆ, ಇದು ಯಾವುದೇ ಬೇರೆ ಸಮಸ್ಯೆಗೆ ಇದು ಪರಿಹಾರ ಅಲ್ಲ, ಬರೀ ಹಣದ ಸಮಸ್ಯೆಗೆ ಮಾತ್ರ ಇದು ಪರಿಹಾರ. ಹಾಗಾಗಿ ನಾನು ಎಷ್ಟೇ ದುಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಮನೇಲಿ ಒಂದು ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ನಿಮ್ಮ ಎಂಥದ್ದೇ ಹಣದ ಸಮಸ್ಯೆ ಇದ್ದರೂ ಕೂಡ ಇದು ಪರಿಹಾರ ಅನ್ನೋದು ಕೊಡುತ್ತೆ. ಹಾಗಾಗಿ ಅರಳಿ ಮರದ ಹತ್ರ ನೀವು ಕೈಯಲ್ಲಿ ಏನು ಕಪ್ಪು ದಾರ ಇರುತ್ತಲ್ಲ, ಆ ಕಪ್ಪು ದಾರವನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳ್ಕೊಬೇಕಾಗತ್ತೆ. ಅಂದರೆ ಎಲ್ಲ ಹಣದ ಸಮಸ್ಯೆಗಳನ್ನು ಹೇಳ್ಕೊಂಡು ನೀವು ಅರಳಿ ಮರಕ್ಕೆ ಕಟ್ಟಬೇಕಾಗತ್ತೆ. ಅಂದರೆ ನೀವು ಅರಳಿ ಮರ ಸುಟ್ಟು ಮರಕ್ಕೆ ಕಟ್ಟೋಕ್ಕಾಗತ್ತೆ ಅನ್ನೋದಿದ್ರೆ ಮರಕ್ಕೂ ಕೂಡ ಕಟ್ಬೋದು. ಅಕಸ್ಮಾತ್ ದಾರ ನಾನು ಗಂಟು ಹಾಕಿದ್ದೀನಿ, ಚಿಕ್ಕದಾಗ್ತಾ ಇದೆ, ಕಟ್ಟೋಕ್ಕಾಗಲ್ಲ ಅನ್ನೋರು ಅಲ್ಲೊಂದು ಟೊಂಗೆ ಇರುತ್ತಲ್ಲ, ಅಂದರೆ ರೆಂಬೆ ಗಿಂಬೆ ಇರುತ್ತಲ್ಲ, ಅದಕ್ಕೂ ಕೂಡ ಕಟ್ಬೋದು. ಕಟ್ಟಿದ್ದಾದ ಮೇಲೆ ನೀವು ಮನೆಗೆ ಬರಬೇಕಂದ್ರೆ ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಮಾತಾಡಬಾರ್ದು. ನೀವು ಅಲ್ಲಿ ಮತ್ತು ಹಿಂದೆ ತಿರುಗಿ ವಾಪಸ್ಸು ಕೂಡ ನೀವು ಮತ್ತೆ ಅರಳಿ ಮರವನ್ನು ನೋಡಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು. ಅಕಸ್ಮಾತ್ ನೀವು ಇಬ್ಬರು ಹೋಗ್ತಾ ಇದ್ದೀರಾ ಅರಳಿ ಮರಕ್ಕೆ ಈ ಥರ ಕಟ್ಟೋದಕ್ಕೆ ಅನ್ನೋರಾದರೆ ಅವ್ರಿಗೂ ನೀವು ಹೇಳಿರ್ಬೇಕು. ಯಾಕಂದರೆ ಯಾರ ಜೊತೆನೂ ಮಾತಾಡಬಾರ್ದು ಅಂತ ಹೇಳಿ ಅವರಿಗೆ ಕರ್ಕೊಂಡೋಗಿರಬೇಕು. ಅವ್ರ ಜೊತೆ ಕೂಡ ನೀವು ಮಾತಾಡಬಾರ್ದು. ಹಾಗಾಗಿ ನೀವು ಹಿಂತಿರುಗಿ ಮತ್ತು ಆ ಏನು ನಾವು ಆ ಕಪ್ಪು ದಾರ ಇರುತ್ತಲ್ಲ, ಆ ಕಪ್ಪು ದಾರ ಮರಕ್ಕೆ ಕಟ್ಟಿದ್ದಾದ ಮೇಲೆ ಅಥವಾ ಟೊಂಗೆಗೆ ಕಟ್ಟಿದ್ದಾದ ಮೇಲೆ ನಾವು ವಾಪಸ್ ಈ ಕಡೆ ತಿರುಗಿದ್ರಿ ಅಂದರೆ ಯಾವುದೇ ಕಾರಣಕ್ಕೂ ನೀವು ವಾಪಸ್ ನೋಡೋದಾಗಲಿ ಅಥವಾ ಅಲ್ಲಿ ಯಾರೋ ಒಬ್ಬರು ಸಿಕ್ಕಿದ್ರು ಅವ್ರ ಜೊತೆ ಮಾತಾಡೋದಾಗಲಿ ನೀವು ಮನೆಗೆ ಬರೋ ತನಕ ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಮಾತಾಡಬಾರ್ದು. ಮನೆಗೆ ಬಂದಿದ್ದಾದಮೇಲೆ ಮಾತಾಡ್ಬೋದು ಸ್ನೇಹಿತರೆ. ಮನೆಗೆ ಬರೋ ತನಕ ಯಾವುದೇ ಕಾರಣಕ್ಕೂ ನೀವು ಯಾರ ಜೊತೆನೂ ಮಾತಾಡಬಾರ್ದು. ಈ ರೀತಿಯಾಗಿ ನೀವು ಈ ಅಮಾವಾಸ್ಯೆಯ ದಿನ, ಅದರಲ್ಲೂ ನಮಗೆ ಶನಿ ಅಮಾವಾಸ್ಯೆ ಬಂದಿದೆ, ಯಾರೆಲ್ಲ ಸಾಡೆ ಸಾತಿದೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಹಣದ ಸಮಸ್ಯೆ ಇದೆ, ತುಂಬಾ ನನಗೆ ಎಷ್ಟೇ ದುಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ದುಡಿಯೋದಕ್ಕೆ ನನಗೆ ದಾರಿಗಳು ಇಲ್ಲ ಅಂತ ಯಾರೆಲ್ಲ ಅನ್ಕೊತಾ ಇರ್ತಾರೆ ನೋಡಿ, ಎಲ್ಲರೂ ಈ ಅಮಾವಾಸ್ಯೆ ದಿನ ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ಫಟಾಫಟ್ ಅಂತ ನಿಮಗೆ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರ ಚೆನ್ನಾಗಾಗೋದಕ್ಕಾಗಲಿ ಅಥವಾ ನಿಮಗೆ ಕೊಟ್ಟಿರೋ ಹಣ ವಾಪಸ್ ಬರೋದಾಗಲಿ ಅಥವಾ ನಿಮ್ಮ ಸಾಲ ಬೇಗ ತೀರೋದಾಗಲಿ, ಅಂದರೆ ಟಕ್ಕಂತ ತೀರುತ್ತೆ ಅಂತ ಹೇಳಲ್ಲ ಸ್ನೇಹಿತರೆ. ಯಾವುದೋ ಒಂದು ಮೂಲಗಳಿಂದ ನಿಮಗೆ ಹಣ ಬಂದು ಅದು ಸಾಲ ಅನ್ನೋದು ತೀರ್ತಾ ಹೋಗುತ್ತೆ. ಅಥವಾ ಈಗ ಸಾಲ ಕೊಟ್ಟಿರ್ತೀರ, ಅವರು ಒಂದೇ ಸರಿ ಕೊಡ್ತಾರೆ ಅಂತಲೂ ಹೇಳಲ್ಲ, ಸ್ವಲ್ಪ ಸ್ವಲ್ಪ ಆದರೂ ನಿಮಗೆ ಸಾಲ ಕೊಟ್ಟು ತೀರ್ಸೋದಾಗಲಿ ಅಥವಾ ನಿಮಗೆ ಹಣ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಉಳಿದು ನಿಮಗೆ ಹಣ ಕೈಯಲ್ಲಿ ನಿಲ್ಲೋದಾಗಲಿ ಈ ರೀತಿಯಾಗಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಬಂದಿದೆ, ಯುಗಾದಿ ಅಮಾವಾಸ್ಯೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ಅಮಾವಾಸ್ಯೆಯನ್ನು ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇದು ಇನ್ನು ಮತ್ತೆ ನಾವು ಈ ಅಮಾವಾಸ್ಯೆಗೋಸ್ಕರ ಮುಂದಿನ ವರ್ಷ ತನಕ ಕಾಯಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅಷ್ಟರ ಒಳಗಡೆ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ ಕೂಡ ಮುಗ್ದಿರುತ್ತೆ ಮುಂದಿನ ವರ್ಷ ಅಮಾವಾಸ್ಯೆ ಅಷ್ಟರಲ್ಲಿ.
ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೊಳ್ಳಿ. ಇನ್ನು ನಿಮಗೆ ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಇದೊಂದು ನಮ್ಗೆ ಯಾರಿಗೂ ದುಡ್ಡು ಕೊಡೋದಕ್ಕಾಗಲ್ಲ, ಯಾರಿಗೂ ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದರೂ ಅಟ್ಲೀಸ್ಟ್ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನಾವು ಅವರಿಗೆ ಹೆಲ್ಪ್ ಕೂಡ ಆಗುತ್ತೆ. ಹಾಗಾಗಿ ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳಿದೆ ಗಳಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.